Raghavendra Swamy. Raghavendra Swamy ಸಾವಿರದ ಐನೂರ ತೊಂಬತ್ತೈದರಿಂದ ಸಾವಿರದ ಆರುನೂರ ಎಪ್ಪತ್ತೊಂದು ಒಬ್ಬ ಹೆಸರಾಂತ ಹಿಂದೂ ಸಂತ, ತತ್ವಜ್ಞಾನಿ ಮತ್ತು ಮಾಧ್ವ ಸಂಪ್ರದಾಯದ ಗುರು. ಭಗವಾನ್ ವಿಷ್ಣುವಿಗೆ ಅವರ ಅಸಾಧಾರಣ ಭಕ್ತಿ ಮತ್ತು ಆಧ್ಯಾತ್ಮಿಕತೆ, ನೈತಿಕತೆ ಮತ್ತು ಸಾಮಾಜಿಕ ಸಾಮರಸ್ಯದ ಕುರಿತು ಅವರ ಅನುಕರಣೀಯ ಬೋಧನೆಗಳಿಗಾಗಿ ಅವರು ಪೂಜ್ಯರಾಗಿದ್ದಾರೆ. ಜೀವನ ಮತ್ತು ಪರಂಪರೆ. ರಾಘವೇಂದ್ರ ಸ್ವಾಮಿಗಳು ತಮಿಳುನಾಡಿನ ಕಾವೇರಿಪಟ್ಟಿಣಂನಲ್ಲಿ ಜನಿಸಿದರು ಮತ್ತು ಅವರ ಗುರುಗಳಾದ ಸುಧೀಂದ್ರ ತೀರ್ಥರಿಂದ ಮಾಧ್ವ ಸಂಪ್ರದಾಯದಲ್ಲಿ ದೀಕ್ಷೆ ಪಡೆದರು. ಅವರು ಭಾರತದಾದ್ಯಂತ ವ್ಯಾಪಕವಾಗಿ ಪ್ರಯಾಣಿಸಿದರು, ಮಧ್ವಾಚಾರ್ಯರ ಬೋಧನೆಗಳನ್ನು ಬೋಧಿಸಿದರು ಮತ್ತು ಭಕ್ತಿ, ಜ್ಞಾನ ಮತ್ತು ನಿಸ್ವಾರ್ಥ ಸೇವೆಯ ಮಹತ್ವವನ್ನು ಪ್ರಚಾರ ಮಾಡಿದರು. ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಪ್ರಸಿದ್ಧರಾಗಿದ್ದಾರೆ ಪವಾಡಗಳು ಮತ್ತು ಗುಣಪಡಿಸುವಿಕೆಗಳು. ಅವರು ರೋಗಿಗಳನ್ನು ಗುಣಪಡಿಸುವುದು, ಮಕ್ಕಳಿಲ್ಲದ ದಂಪತಿಗಳಿಗೆ ಫಲವತ್ತತೆಯನ್ನು ನೀಡುವುದು ಮತ್ತು ಸತ್ತವರನ್ನು ಮತ್ತೆ ಜೀವಂತಗೊಳಿಸುವುದು ಸೇರಿದಂತೆ ಹಲವಾರು ಅದ್ಭುತಗಳನ್ನು ಮಾಡಿದ್ದಾರೆ ಎಂದು ಹೇಳಲಾಗುತ್ತದೆ. ಆಧ್ಯಾತ್ಮಿಕ ಬರಹಗಳು. ಅವರು ಉಪನಿಷತ್ತುಗಳು, Bhagavad Gita ಮತ್ತು Brahma Sutras ಗಳ ವ್ಯಾಖ್ಯಾನಗಳನ್ನು ಒಳಗೊಂಡಂತೆ ಹಲವಾರು ಪ್ರಭಾವಶಾಲಿ ಕೃತಿಗಳನ್ನು ರಚಿಸಿದ್ದಾರೆ. ಮಠಗಳ ಸ್ಥಾಪನೆ. ಅವರು ಭಾರತದಾದ್ಯಂತ ಹಲವಾರು ಮಠಗಳನ್ನು ಮಠಗಳು ಸ್ಥಾಪಿಸಿದರು. ಇದು ಆಧ್ಯಾತ್ಮಿಕ ಕಲಿಕೆ ಮತ್ತು ಸೇವೆಯ ಕೇಂದ್ರಗಳಾಗಿ ಕಾರ್ಯನಿರ್ವಹಿಸುತ್ತಿದೆ. ಪೂಜೆ ಮತ್ತು ಮಹತ್ವ. ರಾಘವೇಂದ್ರ ಸ್ವಾಮಿಯನ್ನು ಪ್ರಪಂಚದಾದ್ಯಂತ, ವಿಶೇಷವಾಗಿ ಕರ್ನಾಟಕ, ತಮಿಳುನಾಡು ಮತ್ತು ಆಂಧ್ರಪ್ರದೇಶ ರಾಜ್ಯಗಳಲ್ಲಿ ಲಕ್ಷಾಂತರ ಭಕ್ತರು ಪೂಜಿಸುತ್ತಾರೆ. ಅವರ ಬೋಧನೆಗಳು ಇದರ ಮಹತ್ವವನ್ನು ಒತ್ತಿಹೇಳುತ್ತವೆ. ಭಗವಾನ್ ವಿಷ್ಣುವಿಗೆ ಭಕ್ತಿ, ಭಕ್ತಿ, ಶಾಸ್ತ್ರಗಳ ಜ್ಞಾನ, ಜ್ಞಾನ, ಲೌಕಿಕ ಬಾಂಧವ್ಯಗಳಿಂದ Vairagya, ಬೇರ್ಪಡುವಿಕೆ. ಅವರ ಪರಂಪರೆಯು ಆಧ್ಯಾತ್ಮಿಕತೆ, ನೈತಿಕತೆ ಮತ್ತು ಮಾನವೀಯತೆಯ ಸೇವೆಯ ಜೀವನವನ್ನು ನಡೆಸಲು ಜನರನ್ನು ಪ್ರೇರೇಪಿಸುತ್ತದೆ.
ಹರಿ ಓಂ. ಓಂ ಗುರುವೇ ನಮಃ. ಶುಭ ಚಿತ್ರಗಳಿಗೆ ಅನಂತ ಅನಂತ ನಮಸ್ಕಾರಗಳು, ಧನ್ಯವಾದಗಳು. ಈ ಕಲ್ಪವೃಕ್ಷ ಕಾಮಧೇನು ಮಠ ಸುಮಾರು ಹತ್ತು ಹತ್ತು ಹನ್ನೊಂದು ವರ್ಷ ಓಪನ್ ಆಗಿದೆ. ಈ ಮಠದಲ್ಲಿ ವಿಶೇಷ ಏನೆಂದರೆ, ಬೇಡದೆಲ್ಲವೂ ಅವರವರ ಅನುಸಾರ ತಕ್ಕಂತೆ ಯಾರು ಯಾರ್ಯಾರು ಏನೇನು ಇಷ್ಟಪಡ್ತಿದ್ದಾರೆ ಎಲ್ಲವೂ ಈ ಮಠದಲ್ಲಿ ಅನುಕೂಲವಾಗಿದೆ. ಏನಂದ್ರೆ, ಈ ಹಿಂದೆ ನಾನು ಬರಬೇಕಾದಾಗ ಮಠಕ್ಕೆ ನನ್ನ ಸ್ನೇಹಿತರ ಕಾರಣ ಈ ಮಠಕ್ಕೆ ನೀವು ಹೋಗಿ ತುಂಬಾ ನಿಮ್ಮ ಸಮಸ್ಯೆಗಳೆಲ್ಲವೂ ಬಗೆಹರಿತಿದೆ. ಹಾಗೂ ಈ ಮಠಕ್ಕೆ ಬರಬೇಕಾದಾಗ ಐದು ವಾರ ನಾನು ಸುಮ್ಮನೆ ಬೋರ್ಡ್ ನೋಡ್ಕೊಂಡು ಬೋರ್ಡ್ ನೋಡ್ಕೊಂಡು ಮುಂದೆ ಹೋಗ್ತಾ ಇದ್ದೆ. ಆದ್ರೆ ಯಾಕೋ ಆರನೇ ವಾರಕ್ಕೆ ಮನಸ್ಸು ಸಮಾಧಾನ ಆಗ್ಲಿಲ್ಲ. ಒಂದ್ಸಾರಿ ನಾನು ಒಂದ್ಸಾರಿ ಹೋಗ್ಬೇಕಲ್ಲ, ನಾನು ಮಠಕ್ಕೆ ಜ್ಞಾಪಕ ಬರ್ತು. ಆವತ್ತು ಆ ಮಠದಿಂದ ಹೋಗ್ಬೇಕಾದ್ರೆ ನಾನು ಇಲ್ಲಿ ಬರಬೇಕಾದ್ರೆ ಬರೀ ನೂರು ರೂಪಾಯಿಗೋಸ್ಕರಕ್ಕಾಗಿ ಪರದಾಡ್ತಾ ಇದ್ದೆ. ಇವತ್ತು ನೂರು ರೂಪಾಯಿ ಅಲ್ಲ, ಸಾವಿರಾರು ರೂಪಾಯಿ ಸಂಪಾದನೆ ಮಾರ್ಗ ಕೊಟ್ಟಿದ್ದಾರೆ ರಾಯರು.
ಇದನ್ನೆಲ್ಲವೂ ಅನುಗ್ರಹ ಅಂತಂದ್ರೆ ರಾಯರಿಗೆ ಕೃತಜ್ಞತೆ ತೋರಿಸ್ಬೇಕು. ಇಲ್ಲಿನ ನನ್ನ ಟೀಮ್ ವರ್ತವಾರದ ನಮ್ಮ ರಾಯರ ಮಠದ ಈಗಿನ ಮ್ಯಾನೇಜರ್ ಮತ್ತು ಆ, ನಮ್ಮ ಮಠದ ಸಿಬ್ಬಂದಿ ವರ್ಗದವರು ಜಾಸ್ತಿ ಕೃತಜ್ಞತೆ ಅವರು ತೋರಿಸ್ಬೇಕು. ಏನಂದ್ರೆ ಈ ಮಠದ ಬಗ್ಗೆ ಜಾಸ್ತಿ ಉಸ್ತುವಾರಿ ತಗೊಳ್ತಾರೆ, ಜವಾಬ್ದಾರಿಯಾಗಿ ತಗೊಂಡಿದ್ದಾರೆ. ಎಲ್ಲವೂ ಅವರ ಇಷ್ಟಿಷ್ಟಾನುಸಾರವಾಗಿ ಕಾರ್ಯಕ್ರಮಗಳನ್ನು ಇರ್ತದೆ. ಯಾರು ಬಯಸಿದ್ದು ಏನು ಸಿಗ್ತಿದೆ ಅಂತ ಎಲ್ಲವೂ ಸಿಕ್ಕಿದೆ ಇಲ್ಲಿ. ನನ್ನ ಸುಮಾರು ಜನ ನನ್ನ ಸ್ನೇಹಿತರೆಲ್ಲ ಬಂದು ಹೇಳ್ತಾರೆ, ನನಗೆ ಈ ವಾರ ಹೀಗಾಯ್ತು, ಈ ವಾರ ಹೀಗಾಯ್ತು, ಮಂತ್ರಾಕ್ಷತೆ ಸಿಕ್ತು ನನಗೆ, ತುಪ್ಪದನ್ನ ಕೊಟ್ರು ಅಂತ ಅಂತಂತೊಬ್ರು. ಒಬ್ಬರು ಒಬ್ಬರ ಅನಿಸಿಕೆ, ಅವ್ರ ಅನಿಸಿಕೆ ಪ್ರಕಾರ ಏನೇನೆಲ್ಲ ಸಿಕ್ಕಿದೆ ಅವ್ರಿಗೆಲ್ಲವೂ ಅನುಗ್ರಹ ಆಗಿದೆ. ಈ ಮಠದಲ್ಲಿ ತುಂಬಾ ತುಂಬಾ ಯಾರು ಬೇಡಿಕೆ ಇಟ್ಕೋತಾರೋ, ಯಾರು ಬೇಡಿಕೆ ಇಟ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೋ ಅವ್ರಿಗೆಲ್ಲವೂ ಪ್ರಾಪ್ತಿಯಾಗ್ತಿದೆ. ಇದನ್ನ ನಾನು ಹೇಳ್ಬಲ್ಲೆ. ಎಷ್ಟೋ ಜನ ನನಗೆ ಕೆಲಸ ಆಯ್ತು ಸರ್, ನನಗೆ ಅದಾಯ್ತು ಸರ್, ಅದು ಇದಾಯ್ತು ಅಂತ ಪ್ರತಿಯೊಂದು ಒಂದೊಂದು ವಿಷಯವನ್ನು ವಾಕ್ಯಗಳನ್ನು ಹೇಳ್ತಾ ಇರ್ತಾರೆ ಈ ಮಠದಲ್ಲಿ. ಈ ಮಠದ ಮಹಿಮೆ ಏನು ಅಂತಂತಂದ್ರೆ ಪ್ರತಿ ಗುರುವಾರ ಮತ್ತು ಭಾನುವಾರ ವಿಶೇಷವಾದ ಊಟ ಸೌಲಭ್ಯ ಎಲ್ಲ, ವಸತಿ ಸೌಲಭ್ಯ ಎಲ್ಲ ಇದೆ. ಪ್ರತಿಯೊಂದು ಅನುಸಾರವಾಗಿ ಏನೇನು ಮಾಡ್ಬೋದು ಎಲ್ಲವೂ ಸಿಗ್ತಿದೆ. ಒಂದು ದಿನ ಮುಂಚಿತವಾಗಿ ಹೇಳ್ಕೊಂಡ್ರೆ ಎಲ್ಲವೂ ಕ್ಲೀನಾಗಿ ವ್ಯವಸ್ಥೆ ಮಾಡ್ಕೋತಾರೆ ಮಠದ ಬಗ್ಗೆ. ಈ ಮಠದ ಬಗ್ಗೆ ಅಂತಂದಾಗ ನಾಗೇಂದ್ರ ಸರ್ ಮತ್ತು ಮೋಹನ್ ಸರ್ ಅವರಿಗೆ ಜಾಸ್ತಿ ಕೃತಜ್ಞತೆ. ಈ ಉಸ್ತುವಾರಿನ ಮೇನ್ ಉಸ್ತುವಾರಿ ಮೋಹನ್ ಸರ್ ಮತ್ತು ಅವರಿಗೆ ನಾವು ಜಾಸ್ತಿ ಕೃತಜ್ಞತೆ ಹೇಳ್ಬೇಕು. ನೆಕ್ಸ್ಟ್ ಮ್ಯಾನೇಜರ್ ಆದ Guru ಸರ್ಗೆ ಅವ್ರಿಗೆ ಅಧಿಕಾರ ಹೇಳ್ಬೇಕು ಅನ್ಸೋದಕ್ಕೆ ನನ್ನ ಎರಡನ್ನು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಆ್ಯಕ್ಚುಲಿ ನಾನು ಬ್ಯಾಂಗ್ಳೂರಲ್ಲಿ ಇರೋದು. ಸೊ ಫಸ್ಟ್ ಟೈಮ್ ಈ ಟೆಂಪಲ್ಗೆ ಬಂದಿರೋದು ನಾನು, ನನ್ನ ಫ್ರೆಂಡ್ ಕರ್ಕೊಂಡ್ ಬಂದಿರೋದು. ಬರ್ತಿದಾಗೆ ಒಂಥರ ಮಂತ್ರಾಲಯದಲ್ಲಿ ಇರೋ ಥರ ಫೀಲ್ ಆಗ್ತು ನನಗೆ. ಮಂತ್ರಾಲಯಕ್ಕೆ ಬಂದಿದ್ದೀನಿ ಅನ್ನೋ ಥರ ಫೀಲ್ ಆಯಿತು. ಒಂಥರ ಪಾಸಿಟಿವ್ ವೈಬ್ಸ್ ಇದೆ ಈ ಟೆಂಪಲಲ್ಲಿ. ತುಂಬ ಖುಷಿ ಆಯಿತು, ಒಳ್ಳೆ ಗುಡ್ ವೈಬ್ಸ್ ಸಿಕ್ತಿತ್ತು ನನಗೆ. ಚೆನ್ನಾಗಿದೆ, ತುಂಬ ಪ್ರಶಾಂತವಾಗಿದೆ ಟೆಂಪಲ್ಲು. ಚೆನ್ನಾಗಿದೆ. ಫಸ್ಟ್ ಟೈಮ್ ಬಂದಿರೋದು ಆ್ಯಕ್ಚುಲಿ ನಾನು.
ಆಕ್ಚುಲಿ ನಾನು ಟೆಂಪಲ್ಗೆ ಬರ್ತಾನೆ ಇರ್ತೀನಿ. ಕೆಲ್ ಫಸ್ಟ್ ಬಂದಿರುವಾಗ ದೇವ್ರ ಹತ್ರ ಏನೋ ಒಂದು ನನ್ನ ಹರಕೆ ಇತ್ತು, ಅದನ್ನ ಬೇಡ್ಕೊಂಡು ಹೋಗಿದ್ದೆ ಆಗ್ಲಿ ಅಂತ. ಆದ್ಮೇಲೆ ಮತ್ತೆ ರಿಟರ್ನ್ ಟೆಂಪಲ್ ಬರ್ತೀನಿ ಅಂತ ಅನ್ಕೊಂಡಿದ್ದೆ. ಮತ್ತೆ ಪ್ರತಿ ಸರಿ ಹುಣ್ಣಿಮೆಗೆ ಇಲ್ಲಿ ಬಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಇರುತ್ತೆ, ಬಂದು ಅಟೆಂಡ್ ಮಾಡಿ ಹೋಗ್ತೀನಿ. ಕೆಲವೊಂದುಗಳು ನಾನು ಏನ್ ಅನ್ಕೊಂಡಿದೀನಿ ಅದು ನೆರವೇರಿದೆ. ಸೊ ಇಲ್ಲಿ ಬಂದಾಗೆಲ್ಲ ನನ್ಗೆ ಪಾಸಿಟಿವಿಟಿ, ಮನಸ್ಸಿಗೆ ಎಷ್ಟೇ ಬೇಜಾರು ಏನೇ ಇದ್ರೂನು ನಮ್ಗೆ ಇಲ್ಲಿ ನಿಯರ್ ಇರೋದ್ರಿಂದ ಆರಾಮಾಗಿ ಬಂದು ಹೋಗ್ತೀವಿ. ಗುಡ್ ವೈಬ್ಸ್ ಇರುತ್ತೆ, ಗುಡ್ ಫೀಲ್ ಇದೆ, ಖುಷಿಯಾಗಿದೆ.
ಇನ್ನೊಂದು, ನಾನು ನೈನ್ ಓ ಕ್ಲಾಕ್ಗೆ ಹೋಗ್ಬೇಕಾಗಿತ್ತು ಬ್ಯಾಂಗ್ಳೂರ್ ರಿಟರ್ನು. ಸೊ ಇನ್ನೂ ಒಂದು ಟೂ ಅವರ್ಸ್ ಇಲ್ಲೇ ಇದ್ದು ಹೋಗ್ಬೇಕು ಅಂದ್ಕೊಂಡು ಇಲ್ಲೇ ಇದ್ದು ಹೋಗ್ತಾ ಇರೋದು ಇವಾಗ. ತುಂಬ ಚೆನ್ನಾಗಿದೆ.
ಹ್ಮ್. ನಾನು ಈ ದೇವಸ್ಥಾನವನ್ನು ನನ್ನ ಸಹೋದ್ಯೋಗಿಗಳಿಂದ ಈ ದೇವಸ್ಥಾನದ ಬಗ್ಗೆ ತಿಳ್ಕೊಂಡಿದ್ದೆ, ಆದರೆ ನೋಡಿರಲಿಲ್ಲ. ನಾವು ಹೆಚ್ಚಾಗಿ ಒಂದು ಸುಮಾರು ಒಂದು ಒಂದೂವರೆ ವರ್ಷದಿಂದ ಈಚೆಗೆ ಇಲ್ಲಿಗೆ ಬರ್ತಾ ಇದ್ದೀವಿ. ನಮಗೆ ಏನಪ್ಪ ಅಂತ ಅಂದರೆ, ನಿಜವಾಗ್ಲೂ ಈ ದೇವಸ್ಥಾನವನ್ನು ನಾವು ಬಂದಾಗೆಲ್ಲ ಪ್ರದಕ್ಷಿಣೆ ಮಾಡಿ ದೇವಸ್ಥಾನವನ್ನು ನಾವು ನೋಡ್ಕೊಂಡು ಹೋದಾಗೆಲ್ಲ, ಆ ಸ್ವಾಮಿ ದರ್ಶನ ಮಾಡಿದಾಗೆಲ್ಲ ಏನೋ ಮನಸ್ಸಿಗೆ ಭಾಳ ನೆಮ್ಮದಿ. ಮುಂದೆ ಇನ್ನೊಂದು ಏನಪ್ಪ ಅಂತ ಅಂದರೆ, ಈ ದೇವಸ್ಥಾನದಲ್ಲಿ ಆದ ಆದ ತಕ್ಷಣವೇ, ಪ್ರದಕ್ಷಿಣೆ ಆದ ತಕ್ಷಣವೇ ಹೋಗೋಕ್ಕೆ ಮನಸ್ಸಿಲ್ಲ. ಸ್ವಲ್ಪ ಹೊತ್ತು ಕೂತು ಏನೋ ಮನ್ಸಿಗೆ ಶಾಂತಿ. ಆಮೇಲೆ ಮತ್ತೊಂದು ಏನಪ್ಪ ಅಂತ ಅಂದರೆ, ನಮ್ಗೆ ಹೇಳೋದು ಬಂದಲ್ಲ, ಈ ದೇವಸ್ಥಾನಕ್ಕೆ ಎಲ್ಲ ಭಕ್ತಾದಿಗಳು, ಎಲ್ಲ ಸಾರ್ವಜನಿಕರು ಒಂದಲ್ಲ ಒಂದು ದಿನ ಬಂದು ಪ್ರದಕ್ಷಿಣೆ ಮಾಡ್ಕೊಂಡೋಗಿ ಆ ಸ್ವಾಮಿ ಕೃಪೆ ಅಂತೂ ಖಂಡಿತ ನಿಮ್ಗೆ ಯಾವಾಗಲೂ ಸಿಕ್ಕೇ ಸಿಗುತ್ತೆ. ಅನುಗ್ರಹ ಅಂತೂ ಸತ್ಯವಾಗ್ಲೂ ಇದೆ, ಭಾಳ ನೆಮ್ಮದಿ ಸಿಗುತ್ತೆ. ನಮಗೆ ಮಾತ್ರ ಮನ್ ನೋಡಿ, ಎಷ್ಟೋ ನಮ್ಮ ತೊಂದರೆಗಳು ತಾಪತ್ರಯಗಳು ದಿನ ಮನ್ಸ ಅಂದಮೇಲೆ ಇದ್ದೇ ಇರ್ತದೆ. ನಾವು ಈ ಸ್ವಾಮಿ ಹತ್ರ ಬಂದಾಗ ಕೆಲವೊಂದು ಕಷ್ಟಗಳು ನಿಜವಾಗ್ಲೂ ಹೇಳೋದು ತುಂಬ ಬಗೆಹರಿದಿದೆ. ನನಗೆ ಭಾಳ ನೆಮ್ಮದಿ ಇದೆ. ಸಂಸಾರದಲ್ಲೂ ಸುಖ ಕಾಣ್ತಾ ಇದ್ದೀವಿ, ಮುಂದಕ್ಕೂ ಕಾಣ್ತೀವಿ. ಎಲ್ಲ ಬಂದ್ ಬಂಧುಗಳಿಗೂ ಇಷ್ಟೇ, ಬ ಸಾರ್ವಜನಿಕರಿಗೂ ಇಷ್ಟೇ. ಕಷ್ಟದಲ್ಲಿ ಎಷ್ಟೇ ಮನ್ಸ ಅಂದಮೇಲೆ ಕಷ್ಟ ಇದ್ದೇ ಇರ್ತದೆ, ಸಂಸಾರ ಅಂದಮೇಲೆ ಕಷ್ಟ ಇರ್ತದೆ, ಮಕ್ಕಳು ಮರಿ ಎಲ್ಲದರಲ್ಲೂ ಕಷ್ಟ ಇದ್ದೇ ಇರ್ತದೆ ಒಂದಲ್ಲ ಒಂದು ರೀತಿಲಿ. ಆದರೆ ಯಾರೂ ಸಹ ದೃಢಿಗೆಡಬೇಡಿ. ದಯವಿಟ್ಟು ಆ ಸ್ವಾಮಿ ಕೃಪೆ, ಆ ರಾಯರ ಕೃಪೆಗೆ ಬನ್ನಿ, ಆ ರಾಯರ ಕೃಪೆಗೆ ಪಾತ್ರರಾಗಿ ನಿಮ್ಮ ಕಷ್ಟಗಳು ನಿಜವಾಗ್ಲೂ ನಿಧಾನಗತಿಯಲ್ಲಿ ಭಾಳ ಬೇಗ ತುಂಬ ಇದರಲ್ಲಿ ಅನುಗ್ರಹದಲ್ಲಿ ಖಂಡಿತ ಕಡಿಮೆ ಆಗುತ್ತೆ. ತುಂಬ ಖಂಡಿತವಾಗ್ಲೂ ಹೇಳ್ತೀನಿ, ಬಗೆಹರಿತದೆ. ಇಷ್ಟು ಹೇಳಕ್ಕೆ ನಾನು ತುಂಬ ಇಷ್ಟ ಸಂತೋಷ ಪಡ್ತೀನಿ.
ಜೀವನದಲ್ಲಿ ಯಾರು ತುಂಬಾ ಕಷ್ಟ ಸುಖ ಏಳು ಬೀಳು ನೋಡಿರ್ತಾರೋ ಅವ್ರಿಗೆ ಒಂದ್ ಮಾತು ಹೇಳ್ತೀನಿ, ನೆಮ್ಮದಿ ಅನ್ನೋದನ್ನ ಎಲ್ಲಿ ಹುಡುಕಿ ಹೋಗ್ತಿರೋ ಗೊತ್ತಿಲ್ಲ, ರಾಯರ ಹತ್ರ ಬಂದ್ರೆ ನಿಮ್ಗೆ ನೆಮ್ಮದಿ ನೂರಕ್ ನೂರು ಭಾಗ ಸಿಗುತ್ತೆ. ಎಷ್ಟೇ ದುಡ್ಡು ಎಷ್ಟೇ ಏನೇ ಒಂದು ಸಂಪಾದನೆ ಮಾಡಿದ್ರು ನೆಮ್ಮದಿಗಾಗಿ ನಾವು ಸುಮಾರು ಕಡೆ ಹುಡುಕ್ತೀವಿ. ಆ ದೇವರು ಈ ಒಂದು ಕೃಪೆಯಿಂದ ನಮಗೆ ಸಿಕ್ಕಿರೋ ಒಂದು ಪುಣ್ಯ ಅಂದ್ರೆ ದೇವರ ಒಂದು ದರ್ಶನದಿಂದ ನಮ್ ಕಷ್ಟ ಸುಖ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಹಂತ ಹಂತವಾಗಿ ನಿವಾರಣೆ ಆಗುತ್ತೆ. ಅದೊಂದಂತೂ ಹೇಳ್ತೀನಿ, ನೆಮ್ಮದಿ ಯಾರಿಗೆ ಜೀವನದಲ್ಲಿ ಇರಲ್ವೋ ಅವ್ರಿಗೆ ಒಂದೇ ಒಂದು ಸಜೆಷನ್ ನಾನ್ ಕೊಡೋದಿದ್ರೆ ರಾಯರ ಮಠಕ್ಕೆ ಬನ್ನಿ, ನಿಮ್ಗೆ ನೆಮ್-, ನೆಮ್ಮದಿ ಏನೇನ್ ಕೇಳ್ತಿರೋ ಪ್ರತಿಯೊಂದು ಹಂತ ಹಂತವಾಗಿ ಸಿಗುತ್ತೆ ಅನ್ನೋದಕ್ಕೆ ಇಷ್ಟಪಡ್ತೀನಿ, ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ.